ನಮ್ಮ ಪ್ರೀತಿ ಹೆಂಗೈದಾಳೋ ಏನೋ, ಮೊದಲೇ ಬಸ್ರ ಹೆಂಗಸು, ಇಲ್ಲಿರಮ್ಮ ಇಲ್ಲಿರಮ್ಮ ಅಂದರೆ ಇರ್ದಂಗೆ ಹೋಗೇಳೆ. ನಮ್ಮ ಕಾರ್ತಿಕೇನೋ ಚೆನ್ನಾಗಿ ನೋಡ್ಕೊಂತಾನೆ, ಏಟೇ ನೋಡ್ಕೊಂಡ್ರು ಬಸ್ರರಿದ್ದಾಗ ಒಂದು ಮೂರು ತಿಂಗಳವರೆಗೂ ಯಾರನ ಇದ್ದರೆ ಮನೆಗೆ ಒಳ್ಳೇದಲ್ವೇ. ಮೂ ಒಂದು ಮೂರು ತಿಂಗಳು ಐದು ತಿಂಗಳವರೆಗೂ ತಿಂದಿದ್ದು ಯಾತು ನಿಲ್ಲೋದೇ ಇಲ್ಲ ಹೊಟ್ಟೆಗೆ ಅಂತದ್ನ ಏನು ಮಾಡ್ತಾಳೋ ಏನೋ ಒಬ್ಳೇನೆ. ಇಲ್ಲೊಂದು ಸ್ವಲ್ಪ ದಿನ ಇರಮ್ಮ ಅಂದ್ರೂ ಕೇಳಿಲ್ಲ. ಹಂಗೇನೆ ನನ್ನ ಗಂಡ ನಮ್ಮ ಮಾಮಂಗೆ ಮಾಡಿಕ್ಬೇಕಂತ ಹೋದ್ಲು. ನನಗಂತೂ ಪ್ರಾಣದಾಗ ಪ್ರಾಣ ಇಲ್ಲ ಹಂಗೇನೆ. ಯಾವಾಗೂ ನಮ್ಮ ಪ್ರೀತಿ ಕಡೆಗೆ ಯೋಚನೆ, ಏನು ಮಾಡೋದು ಏನು ಕತೆನೋ. ಈ ಹುಡುಗಿ ಹೇಳಿದ ಮಾತು ಕೇಳಲ್ಲ. ನಾನ ಹೋಗೋಣ ಅಂದರೆ ಇವರಿಬ್ಬರು ಹೋದರ್ ಯೂಟತ್ತಾದರೂ ಬರಲಿಲ್ಲ. ಹ್ಞೂ ಹೆಂಗೆ ಬಿಟ್ಟಿರೋನು ಹೇಳು ಬಸ್ರ ಹೆಂಗಸನ್ನ. ನನಗಂತೂ ಎತ್ತು ಕೊರಳು ಹಂಗೇನೆ ಹಂಗೆ ಚಿವುಟ್ದಂಗೆ ಆಗ್ತೈತೆ ಹಂಗೇನೆ. ಫೋನ್ ಮಾಡ್ದಂಗೆಲ್ಲ ಕೇಳ್ತೀನಿ, ಹೆಂಗಿದ್ಯಮ್ಮ ಹೆಂಗಿದ್ಯಮ್ಮ, ಏನನ ತಿನ್ನೋಕೆ ಸೇರ್ತೈತೇನಮ್ಮ ಅಂತ. ಇಲ್ಲ ಕಣಮ್ಮ, ಯಾತು ತಿಂದಿದ್ದು ಹೊಟ್ಟೆಗೆ ಏನಿಲ್ಲಲ್ಲ ಅಂತ ಹೇಳ್ತೈತೆ. ಬರ್ಲಿ ರೂಪನು ಪುನಿನು ಒಂದು ಎರಡು ದಿನ ಇವರಿಬ್ಬರನ್ನು ಬಿಟ್ಟು ಹೋಗಿ ಅಮ್ಮಣಿ ತೆಗಿದ್ದು ಬರ್ತೀನಿ, ನನ್ನ ಕೈಲೇ ಆಗ್ತಿಲ್ಲ. ಆ ಹುಡುಗಿ ಫೋನ್ನಾಗ ಹಂಗೆ ಮಾತೇ ಹೊರಗೆ ಬರೋಲ್ಲ ಹಂಗೇನೆ. ಹ್ಞೂ ಉಂಡಿದ್ದು ಯಾತು ನಿಲ್ಲಲ್ಲಮ್ಮ, ಯಾತು ಉಂಡ್ರು ವಾಂತಿ ಆಗ್ತೈತೆ ವಾಂತಿ ಆಗ್ತೈತೆ ಅಂತೈತೆ ಅಮ್ಮಣ್ಣಿ. ಹೋಗಿ ನಮ್ಮ ಪ್ರೀತಿ ನೋಡ್ಕೊಂತೀನಿ, ಇಲ್ಲೇನಿರ್ತಾರೆ ಹೇಳಿ ಇವ್ರು.
ಏನು ಲತಾ, ಯಾತ ಅವಾಗಿಂದನ ಅಷ್ಟು ಚಿಂತೆ ಮಾಡ್ತಿದ್ದೀಯಲ್ಲಿ? ಯಾಕೆ ಮುಖ ಇಟ್ಟು ಮಾಡ್ಕೊಂಡು ಕೂತ್ಕೊಂಡಿದ್ದೀಯೇನಾತೆ? ಯಾಕೆ ಹುಷಾರಿಲ್ವೇ? ಬಾ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ. ಏನಾಯ್ತೆ?
ನನಗೆ ಏನಾಗಿಲ್ಲ ಕಣ್ರಿ, ನಾನು ಗನ್ವಾಗೇ ಇದ್ದೀನಿ. ಹ್ಞೂ ನನಗೆಲ್ಲ ಚಿಂತೆ ಎಲ್ಲ ನಮ್ಮ ಪ್ರೀತಿ ಕಡಿಕೆ.
ಅಮ್ಮನಿಗೆ ಹುಷಾರಿಲ್ಲ ಅಂತೇನು? ಹ್ಞೂ ಬಾ ಮತ್ತೆ ಹೋಗಿ ನೋಡ್ಕೊಂಡಾನ ಬರೋನಿ.
ನನಗೆ ಏನು ಗೊತ್ತಾಗಲ್ಲ ಸುಮ್ಕಿರಿ, ಹಿಂಗೆ ನೋಡ್ಕೊಂಡು ಹಿಂಗೆ ಆಗದೆ ಬರೋದಲ್ಲ. ನಾನು ಒಂದು ಒಂದು ಸ್ವಲ್ಪ ದಿನ ಅಲ್ಲೇ ಇರ್ಬೇಕು ಅಂದ್ಕೊಂಡಿದ್ದೀನಿ. ಅಮ್ಮಣಿ ಮೊದಲೇ ಬಸ್ರೆಂಗ್ಸು, ಅದಕ್ಕೇನೆ ಒಂದು ಸ್ವಲ್ಪ ದಿನ ಅಲ್ಲಿ ಒಂಟಿ ಹೆಂಗ್ಸ್ ಹೆಂಗಿರ್ತಾಳೆ ಹೇಳು, ಹೆಣ್ಮಕ್ಳಿಲ್ಲ ಏನೇ ಇಲ್ಲ. ರೂಪನೂ ಇಲ್ಲೇ ಇದ್ದಾಳೆ, ಅಲ್ಲಿ ಯಾರು ಇಲ್ಲ ಹೆಣ್ಮಕ್ಳು. ಬರೀ ಗಂಡು ಮಕ್ಳು ಹೆಂಗೆ ನೋಡ್ಕೊಂತಾರೆ? ಎಲ್ಲದಕ್ಕೂ ಹಾಸ್ಪಿಟ್ಲಿಗೆ ಹೋಗೋಕ್ಕಾಗ್ತೈತೆ ನಗಲಿಂದ ಆಗಲಲ್ಲನ. ಒಂದು ಮೂರು ತಿಂಗಳು ಐದು ತಿಂಗಳವರೆಗೂ ತಿನ್ಬಕ್ಕೆ ಯಾತು ಸೇರಲ್ಲ, ಯಾರನ ಮಾಡಿಕಿದ್ರೆ ತಿನ್ಬೇಕು ಅನ್ಸುತ್ತೆ ಬಸ್ರಂಗಸ್ರಿಗೆ. ಅದಕ್ಕೇನೆ ನಾನು ನನ್ನ ಮಗಳ ಮನೆಗೆ ಹೋಗ್ತೀನಿ, ಬಿಟ್ಟು ಬಾರಪ್ಪ.
ಅದಕ್ಕೇನಂತೆ ಬಿಟ್ಟು ಬರ್ತೀನಿ ಹೇಳೆ. ಇಲ್ಲೇನೋ ಇದ್ದಾರಲ್ಲ ರೂಪನೂ ಪುನಿ ಅಮ್ಮ ರೂಪಮ್ಮನು ಏನು ಚೆನ್ನಾಗಿ ಮಾಡಿಕ್ತೈತೆ, ಮನೆ ಎಲ್ಲ ಚೆನ್ನಾಗಿ ನೋಡ್ಕೊಂತೈತೆ. ಈ ಸೌಮ್ಯನಾನ ಇದ್ದಿದ್ರೆ ಚೆನ್ನಾಗಿರೋದು. ಆ ಅಮ್ಮಣ್ಣಿ ಹೋಗಿ ಹೋಗಿ ತವ್ರ ಮನೆಗೆ ಕೂಕಂತು ಅದೇನು ಮಾಡುತ್ತೋ ಏನು ಕತೆಯೋ ತವ್ರ ಮನೆಗೆ. ಫೋನ್ ಮಾಡಿದರೆ ನಾನಿನ್ನೂ ಬರೋಲ್ಲ ಮಾಮ, ನಾನಿನ್ನೂ ಬರೋಲ್ಲ ಮಾಮ ಅಂಬುತ್ತೆ. ಅದೇನು ಯಾಕೆ ಹೋಗಿ ಅಲ್ಲಿ ಕೂತ್ಕೊಂಡೈತೆ ನಿನ್ಗನ ಗೊತ್ತಾತೇನೆ ಏನಾನ?
ಯಾಕೆ ಹೋಗಿರ್ತಾಳೆ ನಮ್ಮ ಸೌಮ್ಯ? ಹ್ಞೂ ಇವರಿಬ್ರು ಒಂದಾಗಿರಲಿ ಅಂತ ಹೋಗಿರ್ತಾಳೆ ಅಷ್ಟೇನೆ. ನಾನು ಅಲ್ಲೇ ಇದ್ದರೆ ನಮ್ಮ ಪುನಿ ಬದಲಾಗಲ್ಲ, ರೂಪನ ಹೆಂಡ್ತಿ ಅಂತ ಸ್ವೀಕರಿಸಲ್ಲ, ನಾನು ಸ್ವಲ್ಪ ದೂರ ಇದ್ದರೆ ಇವರಿಬ್ರು ಒಂದಾಗ್ತಾರೇನೋ ಅಂತ ಹೋಗಿರ್ತಾಳೆ. ಅಷ್ಟು ಅರ್ಥ ಮಾಡ್ಕೊಂಬಕ್ಕಾಗಲ್ಲ ಸೌಮ್ಯನ ಮನ್ಸು ಏನಂತನ. ಹ್ಞೂ ಎಂಥ ಒಳ್ಳೆ ಹುಡುಗಿ, ಹಂಗಿಲ್ದೇನೆ ಪುನಿಗೂ ಸೌಮ್ಯಗೂ ಮದುವೆ ಮಾಡಿಸಿದ್ದಾಳೆ. ಈಗ ಅವರಿಬ್ರು ಒಂದಾಗಲಿ, ನಾನು ಹತ್ರ ಇದ್ದರೆ ಪುನಿ ಮನಸ್ಸು ಚೇಂಜ್ ಆಗಲ್ಲ ಅಂತನ ಅದಕ್ಕೇನೆ ತವ್ರ ಮನೆಗಿರಕ್ಕೆ ಹೋಗಿರ್ಬೇಕು. ನನಗೇನೋ ಇದೆ ಅಪ್ಪ ತಿಳಿಯೋದು, ನಿನ್ಗೆ ಹೆಂಗೆ ತಿಳಿತೈತೆ ಏನು ಕತೆ?
ಹ್ಞೂ ನೀನು ಹೇಳೋದಿದ್ರು ಇರ್ಬೋದು. ಪುನೀನು ರೂಪ ಒಂದಾಗಲಿ, ಇವನು ಆ ಹುಡುಗಿನ ಕಣ್ಣಾಗೂ ನೋಡಲ್ಲ, ಹೆಂಡ್ತಿ ಎಂಬ ಬೆಲೆನೇ ಕೊಡ್ತಿಲ್ಲ. ಅದಕ್ಕೇ ಇದ್ದರೂ ಇರ್ಬೋದು ನೀನು ಹೇಳೋದು. ಹೆಂಗನ ಆಗಲಿ, ನಾನು ಫೋನ್ ಮಾಡಿದಾಗೆಲ್ಲ ಚೆನ್ನಾಗಿದ್ದು ನಿಮ್ಮಮ್ಮ, ನಾನು ಇನ್ನೊಂದು ಸ್ವಲ್ಪ ದಿನ ಇಲ್ಲೇ ಇರ್ತೀನಿ ಅಪ್ಪ ಅಮ್ಮನ ತಗೋ ಅಂತ ಹೇಳುತ್ತೆ. ಇರಲಿ ಬಿಡು, ಆ ಹುಡ್ಗಿನೂ ಒಳ್ಳೆಯದೇ ಮಾಡೈತೆ. ಆಯ್ತು ಹೇಳು, ಬಿಟ್ಟು ಬರೋಣ ಹೆಂಗೆ? ನಡಿ ಮತ್ತು ರೆಡಿಯಾಗು, ಬಿಟ್ಟು ಬರ್ತೀನಿ ಅಮ್ಮಣಿ ತಕ್ಕೆ.
ಸರಿ, ಪುನಿಗೂ ರೂಪಂಗೂ ಫೋನ್ ಮಾಡಿದ್ದೆ, ಬರ್ತಾ ಇದ್ದೀವಿ ಸೌಮ್ಯನ ನೋಡ್ಕೊ ಬರಕ್ಕೆ ಹೋಗಿದ್ದೀವಿ, ಆಮೇಲೆ ಬಂದು ಹೇಳ್ತೀವಮ್ಮ ಅಂತ ಅಂದರು. ನೋಡೋಣ ತಡೀರಿ, ಸೌಮ್ಯರ ಊರಿಗೆ ಹೋಗಿ ಹೆಂಗಿದ್ದಾಳೆ ಏನು ಕತೆ ಅಂತ ನೋಡ್ಕೊ ಬಂದಿರ್ತಾರಲ್ಲ, ಕೇಳಿ ವಿಚಾರಿಸ್ಕೊಂಡು ನಾನು ಒಂದು ಸ್ವಲ್ಪ ದಿನ ಅಲ್ಲಿರ್ತನಪ್ಪ. ಇವರು ಒಂದಾಗಕ್ಕೆ ನಾನು ಇಲ್ಲ ಅಂದರೆ ಚೆನ್ನಾಗಿಬ್ಬರು ಮಾತುಕತೆ ಆಡ್ಕೊಂಡಿರ್ತಾರೆ, ಅದಕ್ಕೇನೆ.
ಸರಿ ಹಂಗೆ ಮಾಡಮ್ಮ, ನೀನು ನಿನ್ನ ಮಗಳ ಮನೆಗೆ ಹೋಗು, ನಾನು ರಾತ್ರಿ ಹೊತ್ನಾಗ ಹಂಗೆ ಬಾವಿ ತಕ ಹೋಗಿ ಶೆಡ್ನಾಗೆ ಮನಿಕ್ಯಂಬ್ತೀನಿ. ಹೆಂಗನ ಆತ ಇಬ್ಬರೇ ಇದ್ದರೆ ಏನಾನ ಹೊಂದ್ಕೊಂಬ್ತಾರೇನೋ ನೋಡೋಣ.
ಮತ್ತು ಇನ್ನೇನು ಮಾಡಬೇಕು, ಅವರಿಬ್ಬರನ್ನ ಒಂದು ಮಾಡ್ಬೇಕಂದ್ರೆ ಏನಾನ ಮಾಡಬೇಕು. ಅದಕ್ಕೆ ನಾನು ಪ್ರೀತಿನ ಯಾವ ಮಾಡ್ಕೊಂಡು ಬಸ್ರಂಗ್ಸ್ ಅಂತ ನಾವು ಹೋಗಿ ಅಲ್ಲೊಂದು ಸ್ವಲ್ಪ ದಿನ ಇದ್ದು ಬರ್ತೀನಿ. ನೀನು ಬೆಳಗ್ಗೆ ಹೊತ್ನಾಗ ಬಂದು ಉಂಡು ಹಂಗ್ವಲ ಅಂಗಡಿಗಳು ಅಂತ ನೋಡ್ಕೊಂಡು ಅಲ್ಲಿ ಇಲ್ಲಿ ಅಡ್ಡಾಡ್ಕೊಂಡಿರು. ಹೆಂಗ ಒಂದು ಸ್ವಲ್ಪ ದಿನ ಅವರಿಬ್ಬರನ್ನೇ ಬಿಟ್ಟರೆ ಏನೋ ಒಂದಾಗ್ತಾರೆ ನೋಡೋಣ. ಆವಾಗಲಾದರೂ ನಮಗೆ ಮೊಮ್ಮಕ್ಕಳಾಗಿ ನಮ್ಮ ಆಸೆ ಈಡೇರ್ತೈತೇನೋ.
ಹ್ಞೂ ಹಂಗೆ ಆಗಲಿ ಹೇಳು, ಹ್ಞೂ ಹಂಗೆ ಮಾಡೋಣ, ನಾನೇನು ಬೇಡ ಅಂಬಲ್ಲ. ಏನು ಆಸೆ ಇಲ್ವೇನೆ? ಹ್ಞೂ ನಮ್ಮ ಸೌಮ್ಯಂಗೆ ಮಕ್ಕಳಾಗ್ತಾವಂತನ ಎಷ್ಟು ಆಸೆ ಪಟ್ಟಿದ್ದೆ, ಆದರೆ ಏನು ಮಾಡೋಕ್ಕಾಗ್ತೈತಿ. ನಾವೊಂದು ಅಂದ್ಕೊಂಡ್ರೆ ಆ ದೇವರೇ ಒಂದು ಮಾಡಿರ್ತಾನೆ. ಎಲ್ಲ ವಿಧಿ ಆಟ, ಅದು ಹೆಂಗೆ ಬರ್ತೈತೋ ಹಂಗೆ ಅನುಸರಿಸ್ಕೊಂಡು ಹೋಗ್ಬೇಕು ಜೀವನ ಮಾಡ್ಕೊಂಡು ಅಷ್ಟೇ ಅಲ್ವೇ. ಮೊದಲು ನಮ್ಮ ಮಗಂಗೆ ಮದುವೆ ಆದ್ರೂ ನಮ್ಮ ಮಗಳಿಗೆ ಇವಾಗ ಮೊಮ್ಮಗನೋ ಮೊಮ್ಮಗಳೋ ಬರ್ತಾಳೆ, ನನಗಂತೂ ಏಟು ಖುಷಿ ಆಗ್ತಿತ್ತು. ಹಂಗೇನೆ ನಮ್ಮ ಪುನಿಗೂ ಒಂದು ಯಾವುದೋ ಒಂದು ಆದರೆ ನನಗಂತೂ ಬುಲ್ ಸಂತೋಷ ಆಗುತ್ತಮ್ಮ.
ನನಗೂ ಅದೇ ಅಲ್ವೇನ್ರಿ ಬೇಕಾಗಿರೋದು. ನಮಗಿನ್ನೇನು ಈ ಹೆಂಗೋನೋ ಸೌಮ್ಯಂಗೆ ಮಕ್ಕಳಾಗಲ್ಲ ಅಂತ ಅವಳೇ ಮುಂದೆ ನಿಂತ್ಕೊಂಡು ಮದುವೆ ಮಾಡ್ಯಾಳೆ. ಈಗ ಅವರಿಬ್ಬರು ಒಂದಾಗಲಿ ಅಂತ ಪಾಪ ದೂರ ಹೋಗೈತೆ ತವ್ರ ಮನೆಗೆ. ಹಿಂಗಾದರೂ ಮಾಡಿ ನಮ್ಮ ಪ್ರೀತಿಗೆ ಹೆಂಗಿದ್ರು ಮಕ್ಕಳಾಗ್ತವೆ. ಇವ್ರಿಗೂ ಆತ ಇಬ್ಬರು ಹೊಂದಾಣಿಕೆಗಿದ್ದು ಒಂದು ಮಗು ಆದರೆ ಅದನ್ನ ನೋಡ್ಕೊಂಡು ಆರಾಮಾಗಿ ಜೀವನ ಸಾಗಿಸ್ಬೋದಪ್ಪ. ನಮಗಿನ್ನೇನು ಬೇಡ, ಆರಾರ ಶಿವ ಶಿವ ಅನ್ಕೊಂಡು ಇದ್ಬಿಡ್ತೀವಿ ಹಂಗೇನೆ.
ಎಲ್ಲ ಒಳ್ಳೇದಾಗುತ್ತೆ, ಏನು ಚಿಂತೆ ಮಾಡಬೇಡ, ಸುಮ್ಮನಿರು. ಮೊಮ್ಮಕ್ಕಳು ಅವ್ರು ನಮ್ಮ ಪ್ರೀತಿಗೂ ಹುಟ್ತವೆ, ನಮ್ಮ ಪುನಿಗೂ ಹುಟ್ತಾರೆ, ಏನಾಗಲ್ಲ. ಅವ್ರು ಎಲ್ಲರಿಗೂ ಮಕ್ಕಳು ಹುಟ್ತಾರೆ, ಅದು ನಾವು ಕಣ್ತುಂಬ ನೋಡಿ ಸಂತೋಷ ಪಡ್ತೀವಿ. ಎಲ್ಲ ಒಳ್ಳೇದಾಗುತ್ತೆ, ಒಂದು ಸ್ವಲ್ಪ ತಾಳ್ಮೆಯಿಂದ ಕಾಯ್ಬೇಕು ಅಷ್ಟೇ ಕಣೆ ಲತಾ.
ಅದೇ ದೇವ್ರ ಮೇಲೆ ಭಾರ ಕಾಯ್ತೀನಿ ಕಣ್ರಿ. ನೋಡು ಈಗಿನ್ನೂ ನೆನೆಸ್ಕೊಂಡ್ವಿ, ನಿಮಗೆ ನೂರು ವರ್ಷ ಆಯಸ್ಸು. ಬರ್ರಿ, ಯಾಕತ್ತೆ ನಮ್ಮ ನೆನೆಸ್ಕೊಂಡ್ರಿ?
ನಿಮ್ಮ ಅತ್ತೆ ಈಟೊತ್ತಿನ ತನಕನ ಮಗಳು ನೆನೆಸ್ಕೊಂಡು ಮಗ್ಳೂರ್ಗೆ ಹೋಗ್ಬೇಕು ಮಗ್ಳೂರ್ಗೆ ಹೋಗ್ಬೇಕು ಅಂತ ನೆನೆಸ್ಕೊಂತಮ್ಮ. ನೀವು ಏಟೊತ್ತಾದರೂ ಬರಲಿಲ್ಲ, ಬಂದರೆ ನಿಮ್ಗೆ ಹೇಳಿ ಮಗಳ ಮನೆಗೆ ಹೋಗ್ತೀನಿ ನನ್ನ ಬಿಟ್ಟು ಬಾ ಅಂತ ಕೇಳ್ತು. ನೀವು ಹೆಂಗಿದ್ರು ಸೌಮ್ಯನ ತಕ ಹೋಗಿದ್ರ ಅಂತ ಹೇಳಿದ್ರಂತಲ್ಲ, ಅದಕ್ಕೆ ಸೌಮ್ಯ ಹೆಂಗಿದ್ದಾಳೆ ಕೇಳೋಣ ಅಂತ ನಿಮ್ಮ ಅತ್ತೆ ನಾನು ಕೂಕೊಂಡ್ವಮ್ಮ.
ಹ್ಞೂ ಅಪ್ಪ, ಸೌಮ್ಯನ ಹತ್ರ ಹೋಗಿದ್ದೆ. ಏನು ಮಾಡಿದ್ರೂ ಇಲ್ಲಿಗೆ ಬಾರೆ ಅಂದರೆ ಬರೋಲ್ಲ ಅಂತಾಳೆ. ಕರಿಯೋಣ ಅಂತಲೇ ಹೋಗಿದ್ನಪ್ಪ, ಆದರೆ ಏನೇ ಮಾಡಿದರೂ ನಾನು ಬರೋಲ್ಲ, ನನಗೆ ಇಷ್ಟ ಆದಾಗೆ ಬರ್ತೀನಿ ಅಂತ ತುಂಬ ಹಠ ಮಾಡ್ತಾಳಪ್ಪ. ಇತ್ತೀಚಿಗಂತೂ ಹಠ ಅಂತೂ ಹಠ ಹಠ ಹಠ, ಏನು ಮಾಡಿದರೂ ಕೇಳೋದೇ ಇಲ್ಲ ಅಂತಾಳೆ. ಅವಳು ಹೇಳ್ದಂಗೆ ನಡಿಬೇಕು ಅಂತಾಳೆ. ನನಗಂತೂ ಸಾಕು ಸಾಕಾಗಿ ಹೋಗೈತಪ್ಪ.
ಹೋಗ್ಲಿ ಬಿಡಪ್ಪ, ಅವ್ರ ಸ್ವಭಾವ ಹಂಗೆ ಅಲ್ಲ. ಒಂದು ಸ್ವಲ್ಪ ಆಟ ಆಟ ಮಾಡಿದ್ರು ಒಳ್ಳೇದಕ್ಕೆ ಆಟ ಮಾಡುತ್ತೆ, ಅದೇನು ಯಾರಿಗೂ ಕೆಟ್ಟದ್ದು ಬಯಸಲ್ಲ.
ಹ್ಞೂ ಅಮ್ಮ, ನನಗೆ ಯಾಕೋ ತುಂಬ ತಲೆನೋವ್ತಿದೆ. ರೂಪ, ಸ್ವಲ್ಪ ಕಾಫಿ ಮಾಡ್ಕೊಂಬಂದು ಕೊಡ್ತೀಯಾ?
ಸರಿ ಪುನಿ, ಆಯಿತು.
ಆದರೆ ನಿಮ್ಮ ಅಮ್ಮಯ್ಯ ಪ್ರೀತಿ ನೋಡಬೇಕು, ಒಂದು ಸ್ವಲ್ಪ ದಿನ ಅಲ್ಲೇ ಇರ್ತೀನಿ, ಬಸ್ರು ಹೆಂಗಸು ಯಾಕೋ ವಾಂತಿ ಆಗುತ್ತಂತೆ, ತಿಂದಿದ್ದು ಯಾತೂ ನಿಲ್ತಿಲ್ಲಂತೆ, ಅದಕ್ಕೆ ನಿಮ್ಮ ಅಮ್ಮಯ್ಯನ ಒಂದು ಸ್ವಲ್ಪ ದಿನ ಬಿಟ್ಟು ಬತ್ನಪ್ಪ. ಅವ್ಳಿಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಅಲ್ಲಿರಲಿ. ಅಮ್ಮನ ಇಷ್ಟಪ್ಪ, ಅಮ್ಮ ಎಷ್ಟು ದಿನ ಬೇಕಾದರೂ ಮಗಳ ಮನೇಲಿ ಇರ್ಬೋದು, ನಂದೇನು ಅಭ್ಯಂತರ ಇಲ್ಲ. ನಂಗೆ ತುಂಬ ತಲೆನೋವ್ತಿದೆ ಅಮ್ಮ, ನಾನೊಂದು ಸ್ವಲ್ಪ ಹೊತ್ತು ಹೋಗಿ ಮಲ್ಕೋತೀನಿ.
ಸರಿಯಪ್ಪ, ಆಯಿತು, ಹೋಗಿ ಮಲ್ಕ. ಏ, ಪ್ರೀತಿ ನೋಡಕ್ಕೆ ಹೋಗ್ತೀರಾ ಅತ್ತೆ? ನಮ್ಮ ಯಾಕನೋ ಇದು ಯಾತು ತಿಂದಿದ್ದು ಹೊಟ್ಟೆಗೆ ನಿಲ್ಲಲ್ಲ ಅಂತ ಕಣಮ್ಮ, ಮಾಡ್ಕೊಂಡು ಉಂಬಕು ಸುಸ್ತಾಗ್ತೈತೆ ಅಂತೈತೆ. ಅದಕ್ಕೇನೆ ಇಲ್ಲಿ ಹೆಂಗಿದ್ರು ನೀನು ಇದೆಯಲ್ಲೇನಮ್ಮ, ಅದಕ್ಕೆ ಹೋಗಿ ಒಂದು ಸ್ವಲ್ಪ ದಿನ ಇದ್ದು ಬರಂಗಿದ್ರೆ ಇತ್ತ ಕರ್ಕೊಂಬತ್ನಿ ಕಣಮ್ಮ. ಬಂದಿರಮ್ಮ ಅಂದರೆ ಇಲ್ಲ, ನಮ್ಮ ಗಂಡಂಗು ನಮ್ಮ ಮಾಮಂಗು ಮಾಡಿಕರೆ ಯಾರೂ ಇಲ್ಲ ಅಂತಾಳೆ. ಅದಕ್ಕೇನೆ ನೀನೊಂದು ಸ್ವಲ್ಪ ನೋಡ್ಕೇಳಮ್ಮ ಇತ್ತಂಗೆ ಮನೆ ಕಡೆಗೆ, ನಾನು ಹೋಗಿ ಬತ್ನಿ, ನಿಮ್ಮ ಮಾಮ ಬಿಟ್ಟು ಬರ್ತೈತೆ. ಸರಿ ಅತ್ತೆ, ಹಂಗೆ ಆಗಲಿ, ನಾನೆಲ್ಲ ಮನೆ ಕಡೆ ನೋಡ್ಕೋತೀನಿ, ನೀವೇನು ಚಿಂತೆ ಮಾಡಬೇಡಿ, ಪ್ರೀತಿನ ಚೆನ್ನಾಗಿ ನೋಡ್ಕೊಳ್ಳಿ.
ನಿಮ್ಮ ಅತ್ತೆಗೆ ಅದೇ ಚಿಂತೆ ಅಮ್ಮ, ಅಲ್ಲಿ ಯಾರೂ ನಿಮ್ಮ ಮನೆಗೆ ಹೆಣ್ಮಕ್ಳು ಇಲ್ಲ, ಒಬ್ಬಳೇ ಏನು ಮಾಡ್ಕೊಂತಾಳಂತ ಅವಾಗಿಂದ ನಿಮ್ಮ ದಾರಿನೇ ಕಾಯ್ತಿದ್ಲು ಕಣಮ್ಮ.
ಹಾಗೆ ಆಗಲಿ ಅತ್ತೆ, ಹಾಗೆ ಮಾಡಿ. ಕಾಫಿ ಅಂತೆ ಅವರು, ನೀವು ಕುಡಿತೀರಾ? ಅವ್ರಿಗೂ ಕಾಫಿಗೆ ಇಡ್ತೀನಲ್ಲ, ಕುಡಿದ್ಬಿಟ್ಟು ಪ್ರೀತಿ ನೋಡೋಕ್ಕೆ ಹೋಗಿ ಅತ್ತೆ.
ಅಮ್ಮ, ಹೆಂಗಿದ್ರು ನಿನ್ನ ಗಂಡಂಗೆ ಒಂದಿಟ್ಟು ಕಾಪಿ ಕಾಸು ಕೊಡ್ತೀಯಾ, ನನಗೂ ಹಂಗೆ ಮಾಡಮ್ಮ.
ಸರಿ ಅಮ್ಮ, ಹೆಂಗಿದ್ರು ಇಕ್ತೀಯ, ನನಗೊಂದಿಟ್ಟು ಇಕ್ಕು, ಆಟೋತಿಗೆ ಹೋಗಿ ಬ್ಯಾಗ್ನಾಗ ಒಂದೆರಡು ಸೀರೆ ಇಕ್ಕೊಂತೀನಿ ನಾನು. ಸರಿ ಅತ್ತೆ. ಹ್ಞೂ, ನಾನೇನು ಬ್ಯಾಗ್ನಾಗ ತುಂಬ್ಕೆಂತನಪ್ಪ, ತುಂಬ್ಕೊಂಡು ಕಾಫಿ ಕುಡ್ದು ಹೋಗೋಣ, ಬಿಟ್ಟು ಬರೋ ಬಿಟ್ಟು ಬೆಳಗ್ಗೆ ಬರ್ಮೆಂತ ನೀನು.
ಹಂಗೆ ಆಗಲಿ ಹೇಳು.
ಕಾಫಿ ಮಾಡ್ಕೊಂಬಂದಿನಿ ಪುನಿ ಅವರೇ, ನಿಮ್ಮ ತಲೆನೋವು ಕಡಿಮೆ ಆಗಲಿಲ್ಲ ಅಂದರೆ ಹೇಳಿ, ಟ್ಯಾಬ್ಲೆಟ್ ಕೊಡ್ತೀನಿ.
ಹಾಗೇನಿಲ್ಲ, ಸ್ವಲ್ಪ ಜರ್ನಿ ಮಾಡಿ ಬಂದ್ನಲ್ಲ, ಅದು ಅಲ್ಲದೆ ಸೌಮ್ಯ ಬಗ್ಗೆನೇ ಚಿಂತೆ ಆಗ್ತಿದೆ. ಅದಕ್ಕೆ ಏನು ಮಾಡೋದಂತಲೇ ಗೊತ್ತಾಗ್ತಿಲ್ಲ ರೂಪ. ಅಪ್ಪ ಅಮ್ಮ ಹೊರಟ್ರಾ?
ಹಾಂ, ಕಾಫಿ ಕೊಟ್ಟೆ, ಕುಡಿದ್ಬಿಟ್ಟು ರೆಡಿಯಾಗಿ ಕೂತಿದ್ರು.
ಸರಿ, ಅವ್ರನ್ನ ಕಳಿಸ್ಬಿಟ್ಟು ಬಾ, ಸೌಮ್ಯ ಬಗ್ಗೆ ಮಾತಾಡಬೇಕು.
ಸರಿ ಪುನಿ ಅವರೇ.